ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನೀಚ ಹೆಣ್ಣು ಮಕ್ಕಳ ಪಾಲಿನ ರಾಕ್ಷಸ prajwal revanna ಇದೀಗ ಪರಪ್ಪನ ಅಗ್ರಹಾರ ಜೈಲನ್ನು ಸೇರಿದ್ದಾನೆ. ಸದ್ಯ ಆತನನ್ನ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಮಹಿಳಾ ಪೊಲೀಸ್ ಅಧಿಕಾರಿಗಳೇ ಇವತ್ತು ಆತನನ್ನ ಕೋರ್ಟ್ನಿಂದ ಜೈಲಿಗೆ ಕರ್ಕೊಂಡು ಹೋಗಿದ್ದಾರೆ. ಹೆಚ್ಚು ಕಡಿಮೆ ಹದಿನಾಲ್ಕು ದಿನಗಳ ಕಾಲ ಇನ್ನೂ prajwal revanna ಜೈಲಿನಲ್ಲೇ ಕಾಲವನ್ನ ಕಳಿಬೇಕಾಗತ್ತೆ. ಹಾಗಾದ್ರೆ prajwal revanna ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಎಸ್ ಐ ಟಿ ಅಧಿಕಾರಿಗಳು ಮೊದಲು ಈತನನ್ನ ಅರೆಸ್ಟ್ ಮಾಡ್ತಾರೆ. ಆರಂಭದಲ್ಲಿ ಕೋರ್ಟ್ ಮುಂದೆ ಹಾಜರುಪಡಿಸಿದಾಗ ಕೋರ್ಟ್ ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿಗೆ ಕೊಡುತ್ತೆ. ಅವರ ಕಸ್ಟಡಿ ಅವಧಿ ಮುಗಿತಾ ಇದ್ದ ಹಾಗೆ ಮತ್ತೊಮ್ಮೆ ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ. ಮತ್ತೊಮ್ಮೆ ಕೋರ್ಟ್ ಎಸ್ ಐ ಟಿ ಅಧಿಕಾರಿಗಳ ವಶಕ್ಕೆ ನೀಡುತ್ತೆ. ಕಾರಣ, prajwal revanna ಎನ್ನುವಂತ ಈ ನೀಚ ಎಸ್ ಐ ಟಿ ಅಧಿಕಾರಿಗಳ ತನಿಖೆಗೆ ಸಹಕರಿಸ್ತಾ ಇರಲಿಲ್ಲ. ಎಸ್ ಐ ಟಿ ಅಧಿಕಾರಿಗಳು ಏನೇ ಕೇಳಿದ್ರು ಕೂಡ ನನಗೆ ಗೊತ್ತಿಲ್ಲ ಅಂತ ಈತ ನಾಟ್ಕಾಡ್ತಿದ್ದ. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳಿಗೆ ಈತನ ವಿಚಾರಣೆ ನಡೆಸೋದೇ ಒಂದು ರೀತಿಯಲ್ಲಿ ತಲೆಬಿಸಿ ಆಗ್ಬಿಟ್ಟಿತ್ತು. ಸಾಕ್ಷಿಯನ್ನ ಮುಂದಿಟ್ಟು ಪ್ರಶ್ನೆ ಮಾಡಿದ್ರೂ ಕೂಡ ಎಲ್ಲದಕ್ಕೂ ಕೂಡ prajwal revanna ಒಂದೇ ಉತ್ತರವನ್ನ ಕೊಡ್ತಾ ಇದ್ದ. ಇವತ್ತಿಗೆ ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿ ಅಂತ್ಯ ಆಗಿತ್ತು. ಇವತ್ತು ಕೋರ್ಟ್ ಮುಂದೆ ಮತ್ತೊಮ್ಮೆ ಮತ್ತೊಮ್ಮೆ ಹಾಜರುಪಡಿಸ್ತಾರೆ. ಎಸ್ ಐ ಟಿ ಅಧಿಕಾರಿಗಳು ಈಗ ತಮ್ಮ ವಶಕ್ಕೆ ನೀಡಿ ಅಂತ ಕೇಳ್ಕೊಂಡಿಲ್ಲ, ಅದರ ಬದಲಾಗಿ ನ್ಯಾಯಾಂಗ ಬಂಧನಕ್ಕೆ ಆತನ ನೀಡಿ, ಅಂದ್ರೆ ಜೈಲಿಗೆ ಕಳಿಸಿ ಅಂತ ಎಸ್ ಐ ಟಿ ಅಧಿಕಾರಿಗಳೇ ನ್ಯಾಯಾಧೀಶರ ಬಳಿ ಮನವಿ ಮಾಡಿಕೊಂಡಂತ ಕಾರಣಕ್ಕಾಗಿ ಕೋರ್ಟ್ ಇವತ್ತು ಮಹತ್ವದ ಆದೇಶವನ್ನ ಹೊರಡಿಸ್ತು. ಆತನನ್ನ ಜುಡಿಷಿಯಲ್ ಕಸ್ಟಡಿಗೆ ಅಥವಾ ನ್ಯಾಯಾಂಗ ಬಂಧನಕ್ಕೆ ನೀಡಿತು. ಆ ಪ್ರಕಾರವಾಗಿ prajwal revanna ಇದೀಗ ಪರಪ್ಪನ ಅಗ್ರಹಾರ ಜೈಲನ್ನ ಸೇರ್ತಾ ಇದ್ದಾನೆ. ಹಾಗಾದ್ರೆ ವಿಚಾರಣೆ ಇರೋದಿಲ್ವಾ, ಏನ್ ಕತೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಇಲ್ಲಿವರೆಗೆ ಎಸ್ ಐ ಟಿ ಅಧಿಕಾರಿಗಳು ಪ್ರಜ್ವಲ್ ರೇವಣ್ಣನನ್ನ ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಏನೂ ಕೂಡ ಸಿಕ್ಕಿಲ್ಲ. ಅಂದ್ರೆ ಏನೇ ಪ್ರಶ್ನೆ ಕೇಳಿದ್ರು ಕೂಡ ಆತ ಉಲ್ಟಾ ಆನ್ಸರ್ ಅನ್ನ ಕೊಡ್ತಾ ಇದ್ದ. ಆರಂಭದಲ್ಲಂತೂ ಎಸ್ ಐ ಟಿ ಅಧಿಕಾರಿಗಳಿಗೆ ಹೆದರಿಸುವಂತ ಕೆಲಸ, ಅವರನ್ನ ಬೆದರಿಸುವಂತ ಕೆಲಸ, ನನ್ನ ಮೈ ಮುಟ್ಟೋದ್ರ ಹುಷಾರ್, ಹೊರಗಡೆ ಹೋದ್ಮೇಲೆ ನೋಡ್ಕೊಳ್ತೀನಿ ಇಂತಹ ಮಾತನಾಡ್ತಾ ಇದ್ದ. ಆದ್ರೆ ವಿಚಾರಣೆ ನಡೆಸ್ತಾ ನಡೆಸ್ತಾ ಎಸ್ ಐ ಟಿ ಅಧಿಕಾರಿಗಳ ಜೊತೆಗೆ ಇದ್ದು ಇದ್ದು ಅಥವಾ ಸಿ I D ಸೆಲ್ನಲ್ಲೇ ಇದ್ದು ಇದ್ದು ಕೊನೆಗೆ ಒಂದು ಹಂತಕ್ಕಾತ ಹೊಂದ್ಕೊಂಡಿದ್ದಂತೆ. ಆದ್ರೆ ಅದಾದ ಬಳಿಕ ಆತ ಹೆದರ್ಸೋದನ್ನ ಬಿಟ್ಟಿದ್ದ. ಸ್ವಲ್ಪ ಮಟ್ಟಿಗೆ ಆತನ ಅಹಂಕಾರ ದರ್ಪ ಕಡಿಮೆ ಆಗಿತ್ತೆ ಹೊರತಾಗಿ ಎಸ್ ಐ ಟಿ ಅಧಿಕಾರಿಗಳಿಗೆ ಅವರ ಪ್ರಶ್ನೆಗೆ ಯಾವುದೇ ಉತ್ತರವೂ ಕೂಡ ಸಿಗ್ತಾ ಇರಲಿಲ್ಲ. ಯಾವುದೇ ರೀತಿಯಲ್ಲೂ ಕೂಡ ಆತ ತನಿಖೆಗೆ ಸಹಕರಿಸ್ತಾ ಇರಲಿಲ್ಲ. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳಿಗನಿಸ್ತು ಈತನನ್ನ ನಮ್ಮ ಬಳಿ ಇಟ್ಕೊಂಡು ಏನೂ ಕೂಡ ಪ್ರಯೋಜನ ಇಲ್ಲ ಅಂತ. ಹೀಗಾಗಿ ಅವರು ನ್ಯಾಯಾಂಗ ಬಂಧನಕ್ಕೆ ಕೋರ್ಟ್ನಲ್ಲಿ ಇವತ್ತು ಮನವಿಯನ್ನ ಮಾಡಿಕೊಂಡ್ರು. ಇದು ಒಂದು ಸಂಗತಿ. ಆದ್ರೆ ಮತ್ತೊಂದು ಕಡೆಯಿಂದ ಏನಾಗುತ್ತೆ, ಮುಂದೆ ಎಸ್ ಐ ಟಿ ಅಧಿಕಾರಿಗಳು ಇದೀಗ ಟೆಕ್ನಿಕಲ್ ಎವಿಡೆನ್ಸ್ ಮೊರೆ ಹೋಗಿದ್ದಾರೆ. ಅಂದ್ರೆ ಆತನ ಫೋನ್ ನಲ್ಲಿ ಅಂದ್ರೆ ರಿಟ್ರೀವ್ ಮಾಡ್ಬೇಕಾಗತ್ತೆ. ಒಂದ್ ಫೋನ್ ಕಳೆದು ಹೋಗಿದೆ ಅಂತ ಹೇಳಿದ್ದಾನೆ. ಈಗಿರುವಂತ ಫೋನ್ ಅನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಡೇಟಾ ಎಲ್ಲವೂ ಕೂಡ ಡಿಲೀಟ್ ಆಗಿದ್ರು ಕೂಡ ಅದನ್ನ ರಿಟ್ರೀವ್ ಮಾಡುವಂತ ಕೆಲಸವನ್ನ ಮಾಡಲಾಗುತ್ತೆ. ಅದರ ವರದಿ ಬರೋದಕ್ಕೆ ಒಂದಷ್ಟು ದಿನಗಳು ಬೇಕಾಗುತ್ತೆ. ಇನ್ನು ಆತನ ವಿಡಿಯೋಗಳು ಏನೇನು ವೈರಲ್ ಆಗಿತ್ತು ಅದೆಲ್ಲವನ್ನು ಕೂಡ ಎಫ್ ಎಸ್ ಎಲ್ಗೆ ಕಳಿಸ್ಕೊಡಲಾಗಿದೆ. ಎಫ್ ಎಸ್ ಎಲ್ ವರದಿಯು ಕೂಡ ಬರೋದು ಬಾಕಿ ಇದೆ. ಎಫ್ ಎಸ್ ಎಲ್ ವರದಿ ಅಂದ್ರೆ ಈತನ ಮುಖ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ, ಅದರ ವಾಯ್ಸ್ ಅನ್ನ ಮ್ಯಾಚ್ ಮಾಡಿ ನೋಡ್ತಾರೆ. ಅಂದ್ರೆ ವಿಡಿಯೋದಲ್ಲಿರುವಂತ ವಾಯ್ಸ್ಗೂ ಈತನ ಧ್ವನಿ ಈತನ ಧ್ವನಿ ಮಾದರಿನೇ ಈಗಾಗಲೇ ಪರೀಕ್ಷೆಗೆ ಕಳಿಸ್ಕೊಡಲಾಗಿದೆ. ಎರಡು ಕೂಡ ಮ್ಯಾಚ್ ಆಗುತ್ತಾ ಅಂತ ನೋಡ್ತಾರೆ, ಟೆಕ್ನಿಕಲ್ ಎವಿಡೆನ್ಸ್. ಜೊತೆಗೆ ಏನಾಗುತ್ತೆ, ಈಗಾಗಲೇ ದೂರು ಕೊಟ್ಟಿದ್ದಾರಲ್ಲ, ಮೂರು ಅತ್ಯಾಚಾರ ಪ್ರಕರಣ ದಾಖಲಾಗಿದೆ. ಅದರಲ್ಲಿ ಸಂತ್ರಸ್ತೆಯರು ಹೇಳ್ತಾರೆ ಯಾವ ದಿನ ಆತ ನಮ್ಮನ್ನು ಕರ್ಕೊಂಡು ಹೋಗಿದ್ದ, ಯಾವ ಸಮಯದಲ್ಲಿ ಅಂತ ಹೇಳಿ. ಹೀಗಾಗಿ ಮೊಬೈಲ್ ಟವರ್ ಲೊಕೇಶನ್ ಅನ್ನು ಕೂಡ ಸರ್ಚ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಂತ್ರಸ್ತೆಯರ ಅಲ್ಲಿದ್ರ, ಏನ್ ಕತೆ, ಈ ರೀತಿಯ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಕಲೆ ಹಾಕ್ತಾರೆ. ಆದ್ರೆ ಟೆಕ್ನಿಕಲ್ ಎವಿಡೆನ್ಸ್ಗೆ ಸಂಬಂಧಪಟ್ಟ ಹಾಗೆ ವರದಿ ಬರೋದು ಒಂದಷ್ಟು ದಿನಗಳ ಕಾಲ ಆಗುತ್ತೆ ಅಥವಾ ಟೈಮ್ ತೆಗೆದುಕೊಳ್ಳುತ್ತೆ. ಆ ವರದಿಯ ಆಧಾರದ ಮೇಲೆ ಮುಂದೆ ವಿಚಾರಣೆಯನ್ನ ಮಾಡಬೇಕಾಗತ್ತೆ. ಆಗೇನ್ ಮಾಡ್ತಾರೆ, ಬಾಡಿ ವಾರೆಂಟ್ ಮೂಲಕ ಆತನನ್ನ ಜೈಲಿನಿಂದಲೇ ತಮ್ಮ ವಶಕ್ಕೆ ತೆಗೆದುಕೊಂಡು ವಿಚಾರಣೆಯನ್ನ ಮುಂದುವರಿಸ್ತಾರೆ. ಇದು ಸದ್ಯ ಇರುವಂತಹ ಕಾನೂನು ಪ್ರಕ್ರಿಯೆ ಅಥವಾ ಮುಂದೆ ಆಗುವಂತಹ ಬೆಳವಣಿಗೆ. ಅದಾದ ಬಳಿಕ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಅಂದ್ರೆ ಎಲ್ರಿಗೂ ಇರುವಂತ ಪ್ರಶ್ನೆ ಅಂದ್ರೆ, ಈ prajwal revanna ಎನ್ನುವಂತ ನೀಚನಿಗೆ ಶಿಕ್ಷೆ ಆಗುತ್ತಾ, ಏನ್ ಕತೆ, ಈತ ಬಚಾವ್ ಆಗಬಹುದಾ ಅಂತ ಹೇಳಿ. ಈತ ಸದ್ಯಕ್ಕಂತೂ ಬಚಾವ್ ಆಗೋದಿಲ್ಲ, ಸದ್ಯಕ್ಕಂತೂ ಈತನಿಗೆ ಜಾಮೀನು ಕೂಡ ಸಿಗೋದಿಲ್ಲ. ಯಾಕಂದ್ರೆ ಈತನ ಮೇಲೆ ಇರೋದು ಮೂರು ದೂರು ಅಥವಾ ಮೂರು ಅತ್ಯಾಚಾರ ಪ್ರಕರಣ. ಸದ್ಯ ಕೇವಲ ಒಂದು ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದೆ. ಅಂದ್ರೆ ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿಗೆ ತೆಗೆದುಕೊಳ್ಳೋದು, ಈ ಪ್ರಕ್ರಿಯೆ ಎಲ್ಲ ಆಗ್ತಿದೆಯಲ್ಲ, ಕೇವಲ ಅದು ಒಂದು ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಈಗ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಆತನಿಗೆ ರಿಲೀಫ್ ಏನಾದ್ರೂ ಸಿಕ್ತು ಅಂದ್ರು ಅಂತಾನು ಇಟ್ಕೊಳ್ಳಿ, ಅಂದ್ರೆ ಜಾಮೀನಿಗೆ ಅಂತದೇನೋ ಸಿಕ್ತು ಅಂದ್ರು ಇನ್ನೆರಡು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆತ ಲಾಕ್ ಆಗ್ತಾನೆ, ಇನ್ನೆರಡು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ಪ್ರಕ್ರಿಯೆ ಎಲ್ಲವೂ ಕೂಡ ಮುಂದುವರಿತಾನೆ ಹೋಗುತ್ತೆ. ಸದ್ಯಕ್ಕೆ ಈ ಕಾನೂನು ಪ್ರಕ್ರಿಯೆಗೆ ಬಹಳ ಟೈಮ್ ತೆಗೆದುಕೊಳ್ಳುತ್ತೆ. ಹೀಗಾಗಿ ಈ ಪ್ರಕರಣ ತುಂಬಾ ದಿನಗಳ ಕಾಲ ಈ ಕಾನೂನಿನ ವ್ಯಾಪ್ತಿಯಲ್ಲೇ ಇರುತ್ತೆ. ಅದಾದ ಬಳಿಕ ಫೈನಲ್ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಸಂತ್ರಸ್ತೆಯರು ಗಟ್ಟಿಯಾಗಿ ನಿಂತ್ಕೊಂಡ್ರೆ, ಸಂತ್ರಸ್ತೆಯರು ತಮ್ಮ ಹೇಳಿಕೆಗೆ ಬದ್ಧರಾಗಿದ್ರೆ, ಯಾವುದೇ ಬೆದರಿಕೆಗೆ ಅಂಜದೆ, ಯಾವುದೇ ಆಮಿಷಕ್ಕೂ ಒಳಗಾಗದೆ ನಿಂತ್ಕೊಂಡ್ರೆ ಈತನಿಗೆ ಜೀವಾವಧಿ ಶಿಕ್ಷೆ ಫಿಕ್ಸ್ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇನ್ನು ಎಸ್ ಐ ಟಿ ಅಧಿಕಾರಿಗಳು ಈತನನ್ನ ಬಂಧಿಸಿದ ಬಳಿಕ ಒಂದಷ್ಟು ಮಂದಿ ಸ್ವಯಂ ಪ್ರೇರಿತರಾಗಿ ಬಂದು ದೂರು ಕೊಡಬಹುದು ಅಂತ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಆದ್ರೆ ಅಂತಹ ಬೆಳವಣಿಗೆ ಆಗ್ತಿಲ್ಲ. ಯಾಕಂದ್ರೆ ಅವರಿಗೆ BhavanI revanna ರಾತ್ರೋರಾತ್ರಿ ಫೋನ್ ಮಾಡಿ ಹೆದರಿಸಿದ್ದಾರಂತೆ ಸಂತ್ರಸ್ತೆಯರಿಗೆ. ಜೊತೆಗೆ ಸಂತ್ರಸ್ತೆಯರು ಬೇಡ, ಈಗಾಗಲೇ ನಾವು ಸಾಕಷ್ಟು ಸಮಸ್ಯೆಯನ್ನ ಫೇಸ್ ಮಾಡ್ತಿದ್ದೀವಿ, ಮತ್ತದ್ರಲ್ಲಿ ಸಿಕ್ಕಾಕೊಂಡು ಒದ್ದಾಡೋದು ಬೇಡ ಅಂತ ಹೇಳಿ ಅವರು ಕೂಡ ಹಿಂದೇಟನ್ನ ಹಾಕ್ತಿದ್ದಾರೆ. ಇನ್ನೊಂದಷ್ಟು ಮಂದಿ ದೂರನ್ನ ಕೊಟ್ಟಿದ್ರೆ prajwal revanna ಇನ್ನೂ ಸರಿಯಾದ ರೀತಿಯಲ್ಲಿ ಲಾಕ್ ಆಗ್ತಾ ಇದ್ದ. ಇದು ಸದ್ಯಕ್ಕೆ ಆಗಿರುವಂತಹ ಕಾನೂನು ಬೆಳವಣಿಗೆ, ಸದ್ಯದ ಪ್ರಕ್ರಿಯೆ. ಮುಂದಿನ ಅಪ್ಡೇಟ್ ಎಲ್ಲವನ್ನು ಕೂಡ ಹಂತ ಹಂತವಾಗಿ ಗಮನಿಸ್ತಾ ಹೋಗೋಣ. ಇದರ ಆಚೆಗೆ ಏನು ಬೆಳವಣಿಗೆ ಆಗ್ತಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, prajwal revanna ಜರ್ಮನಿಯಲ್ಲಿ ಇದ್ದ ಸಂದರ್ಭದಲ್ಲಿ ಅಲ್ಲಿ ವಾಸ್ತವ್ಯ ಹೂಡೋದಕ್ಕಾಗ್ಲಿ ಅಥವಾ ಆತನ ಅಕೌಂಟ್ ಅನ್ನ ಫ್ರೀಸ್ ಮಾಡಿದ್ರು ಕೂಡ ಆತನಿಗೆ ಹಣ ಯಾವ ರೀತಿಯಾಗಿ ಸಿಗ್ತಾ ಇತ್ತು ಅನ್ನೋದಕ್ಕಾಗ್ಲಿ ಎಸ್ ಐ ಟಿ ಅಧಿಕಾರಿಗಳು ಗೊತ್ತಾಗಿದೆ ಇದರ ಹಿಂದಿದ್ದಂತೆ ಅವ್ರು ಯಾರು ಅಂತ. ಅವ್ರು ಬೇರೆ ಯಾರು ಅಲ್ಲ, ಈ prajwal revanna ಮದುವೆ ಆಗಬೇಕಾಗಿದ್ದಂತ ಹುಡುಗಿ ಅಥವಾ ಆತನ ಗರ್ಲ್ ಫ್ರೆಂಡ್ ಅಥವಾ ಪ್ರೇಯಸಿ. ಬೆಂಗಳೂರಿನಲ್ಲಿ ಸದ್ಯ ಇದ್ದಾರಂತೆ. ಅವರು ಹಾಸನ ಮೂಲ ಅಂತ ಹೇಳ್ತಿದ್ದಾರೆ ಒಂದಷ್ಟು ಜನ, ಇಲ್ಲ ಅವರು ಮೂಲತಃ ಬೆಂಗಳೂರಿನವರು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಮಾಹಿತಿ ಇಲ್ಲ. ಒಟ್ಟಾರೆಯಾಗಿ ಬೆಂಗಳೂರಿನಲ್ಲಿ ಸದ್ಯ ನೆಲೆ ನಿಂತಿದ್ದಾರಂತೆ. ಅವರೇ ಪ್ರಜ್ವಲ್ ರೇವಣ್ಣಗೆ ಸಹಕಾರವನ್ನ ಕೊಟ್ಟಿದ್ರು. ಜೊತೆಗೆ prajwal revanna ಯಾರ ಜೊತೆಗೂ ಕೂಡ ಸಂಪರ್ಕದಲ್ಲಿ ಇರಲಿಲ್ಲ. ಆದ್ರೆ ಆ ಹುಡುಗಿಗೆ ಆಗಾಗ ಫೋನ್ ಮಾಡಿ ಮಾತಾಡ್ತಾ ಇದ್ದಂತೆ. ಎಸ್ ಐ ಟಿ ಅಧಿಕಾರಿಗಳು ಅವ್ರ ಮೇಲೂ ಕೂಡ ಕಣ್ಣಿಟ್ಟಿದ್ರು. ಕೊನೆಯದಾಗಿ ಅವರ ಪಾತ್ರವೂ ಇದೆ. ಅಂದ್ರೆ ಪಾತ್ರ ಅಂದ್ರೆ ಬೇರೆ ರೀತಿಯಲ್ಲ, ಈತನಿಗೆ ಬಚಾವಾಗೋದಿಕ್ಕೆ ಅಥವಾ ಈತನಿಗೆ ಹಣ ಸಹಾಯವನ್ನ ಮಾಡಿದ್ದು ಅದರಲ್ಲಿ ಅವ್ರ ಪಾತ್ರ ಇದೆ ಅನ್ನೋದು ಗೊತ್ತಾದಂತ ಕಾರಣಕ್ಕಾಗಿ ಸದ್ಯ ಅವರಿಗೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ನೋಟಿಸ್ ಅನ್ನ ಸರ್ವ್ ಮಾಡಿದ್ದಾರೆ. ಅವರ ವಿಚಾರಣೆಯೂ ಕೂಡ ನಡೆಯುತ್ತೆ. ಅದರಿಂದ ಒಂದಷ್ಟು ಮಾಹಿತಿಯನ್ನ ಎಸ್ ಐ ಟಿ ಅಧಿಕಾರಿಗಳು ಕಲೆ ಹಾಕ್ತಾರೆ. ಇನ್ನು BhavanI revanna ವಿಚಾರ ಗಮನಿಸ್ತಾ ಹೋಗೋದಾದ್ರೆ, ಇನ್ನೇನು ಅರೆಸ್ಟ್ ಆಗೇ ಬಿಟ್ರು ಅನ್ನೋ ಸಂದರ್ಭದಲ್ಲಿ ಎಸ್ಕೇಪ್ ಆಗಿ ಬಿಟ್ಟಿದ್ರು. ಎಲ್ಲಿ ಅಡಗಿ ಕುಳಿತುಕೊಂಡಿದ್ರು ಗೊತ್ತಿಲ್ಲ. ಕೊನೆಯದಾಗಿ ಕೋರ್ಟ್ ಅವರಿಗೆ ಮಧ್ಯಂತರ ಜಾಮೀನನ್ನ ಕೊಟ್ಟಿದೆ. ಈ ಕಾರಣಕ್ಕಾಗಿ ವಿಚಾರಣೆಗೆ ಹಾಜರಾದ್ರು. ಅವರು ಕೂಡ ವಿಚಾರಣೆಗೆ ಸರಿಯಾದ ರೀತಿಯಲ್ಲಿ ಸಹಕರಿಸಿಲ್ಲ ಎನ್ನುವಂತ ಸಂಗತಿ ಗೊತ್ತಾಗ್ತಿದೆ. ಇದು ಒಟ್ಟಾರೆಯಾಗಿ prajwal revanna ಕೇಸ್ಗೆ ಸಂಬಂಧಪಟ್ಟಂತ ಬೆಳವಣಿಗೆ. ಯಾಕೆ ಪ್ರತಿ ಮಾಹಿತಿಯನ್ನ ನೀಡ್ತಾ ಇದ್ದೀನಿ ಅಂದ್ರೆ, ಇಂತಹ ನೀಚನನ್ನ ಯಾವತ್ತೂ ಕೂಡ ಮರಿಬಾರದು. ಈತನ ನೀಚ ಕೃತ್ಯವನ್ನ ಸದಾಕಾಲ ನೆನಪಿಸಿಕೊಳ್ಳಬೇಕಾಗತ್ತೆ. ಸಾರ್ವಜನಿಕರು ಯಾವತ್ತೂ ಕೂಡ ಮರೆಯೋದಿಕ್ಕೆ ನಾವು ಅವಕಾಶವನ್ನ ಕೊಡಬಾರದು. ಯಾಕಂದ್ರೆ ಇಂತಹ ನೀಚರು ಮತ್ತೆ ಮತ್ತೆ ಹುಟ್ಟಿ ಬರೋದಿಕ್ಕೆ ನಾವು ಅವಕಾಶವನ್ನ ಮಾಡಿಕೊಡಬಾರದು. ಇದೆಲ್ಲವೂ ಒಂದು ಪಾಠ. ಕೊನೆಯದಾಗಿ ಒಂದು ವಿಚಾರವನ್ನು ಹೇಳಿ ವಿಡಿಯೋವನ್ನು ಮುಗಿಸ್ತೇನೆ. ಒಂದು ವೇಳೆ ಬಹಳ ಬೇಸರದ ವಿಚಾರ ಅಂದ್ರೆ, ಮೊನ್ನೆ ಮೊನ್ನೆ ತಾನೇ ಪ್ರಜ್ವಲ್ ರೇವಣ್ಣನ ಸ್ಥಳ ಮಹಜರಿಗೆ ಅಂತ ಹಾಸನದ ಆತನ ನಿವಾಸಕ್ಕೆ ಕರ್ಕೊಂಡು ಹೋಗಿದ್ರು. ನಾವ್ ಅಂದ್ಕೊಂಡಿದ್ವಿ ಹಾಸನ ಲೋಕಸಭಾ ಚುನಾವಣೆಯಲ್ಲಿ ಈತನನ್ನ ಜನ ಸೋಲ್ಸ್ಬಿಟ್ಟಿದ್ದಾರೆ, ಹೀಗಾಗಿ ಜನರಿಗೆ ಈತನ ಮೇಲೆ ಆಕ್ರೋಶ ಇದೆ, ಈತನ ಮೇಲೆ ಸಿಟ್ಟಿದೆ ಎನ್ನುವಂತ ನಿರೀಕ್ಷೆ ಇತ್ತು. ಯಾರು ಕೂಡ ಈತನನ್ನ ಮಾತಾಡ್ಸೋದಿಲ್ಲ, ಮಾತಾಡ್ಸಿದ್ರು ಕೂಡ ಚೀಮಾರಿ ಹಾಕ್ತಾರೆ ಎನ್ನುವಂತ ನಿರೀಕ್ಷೆ ಇತ್ತು. ಆದ್ರೆ ನಮ್ಮ ಎಂಥ ದೇಶ ಅಂದ್ರೆ, ನಮ್ಮಲ್ಲಿ ಎಂತೆಂಥವ್ರು ಇದ್ದಾರೆ ಅಂದ್ರೆ, ನಮ್ಮ ದೇಶದ ಸಮಸ್ಯೆ ಅಲ್ಲ, ದೇಶದೊಳಗಡೆ ಇರುವಂತ ನಮ್ಮ ಸಮಸ್ಯೆ. ಈತನಿಗೂ ಕೂಡ ಜೈಕಾರ ಹಾಕುವಂತವ್ರಿದ್ರು. ಪ್ರಜ್ವಲ್ ರೇವಣ್ಣನಿಗೆ ಜಯವಾಗಲಿ, ಪ್ರಜ್ವಲ್ ರೇವಣ್ಣನಿಗೆ ಶುಭವಾಗಲಿ, prajwal revanna ಹಾಗೆ, prajwal revanna ಹೀಗೆ ಅಂತ ಹೇಳಿ ಜನ ಜೈಕಾರವನ್ನ ಹಾಕಿ ಈತನನ್ನ ಆಕಾಶಕ್ಕೆ ಏರಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಈ ರೀತಿಯಾಗಿ ಜೈಕಾರವನ್ನ ಹಾಕುವಂತ ಜನ ಎಲ್ಲಿವರೆಗೆ ಇರ್ತಾರೋ ಇಂತಹ ನೀಚರಿಗೆ ಬುದ್ಧಿ ಬರೋದಿಲ್ಲ, ಇಂತಹ ನೀಚರಿಗೆ ಯಾವುದೇ ಆತಂಕವೂ ಕೂಡ ಇರೋದಿಲ್ಲ. ಇಂತಹ ನೀಚರು ಮತ್ತೆ ಮತ್ತೆ ತಮ್ಮ ನೀಚ ಕೃತ್ಯವನ್ನ ಮುಂದುವರಿಸ್ತಾನೆ ಹೋಗ್ತಾರೆ. ಇಂಥವರಿಗೆ ನಾವು ಚೀಮಾರಿ ಹಾಕಬೇಕು, ಕಂಡ ಕಂಡಲ್ಲಿ ಚೀ ತೂ ಅಂತ ಉಗಿಬೇಕು. ಆದ್ರೆ ನಮ್ಮ ದೇಶದಲ್ಲಿ ಅಂಥದ್ದು ಆಗ್ತಿಲ್ಲ, ಅದು ಬೇಸರದ ಸಂಗತಿ. ಒಟ್ಟಾರೆ ಬಂಧುಗಳು, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.